Welcome back to my YouTube channel Usha Chethan Gowda. ಇವತ್ತು ನಾನು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿನ ಮಾಡಿದೆ. ತಿಂಡಿಗೆ ಬಂದು ಅವಲಕ್ಕಿನ ಮಾಡಿದೆ. ಅವಲಕ್ಕಿನ ಮಾಡಿ ವಿಸ್ಮಿತಂಗೆ ಬಾಕ್ಸ್ಗೆ ಕೊಟ್ಟು, ನಮ್ಮ ಮನೆಯವ್ರಿಗೆ ಡೇ ಶಿಫ್ಟ್ ಇತ್ತು, ಅವರು ಸಹ ಅವ್ರಿಗೆ ಹಾಕ್ಕೊಟ್ಟೆ. ಅವ್ರಿಗೂ ಬಾಕ್ಸಿಗೆ ಹಾಕ್ಕೊಟ್ಟೆ, ಅವರು ತೊಗೊಂಡು ಹೊರಟರು. ಬೆಳಗ್ಗೆ ತಿಂಡಿ ಅವಲಕ್ಕಿ ಮಾಡಿದ್ನಲ್ವ, ಹಿತಾಗೂ ಅದನ್ನೇ ಸ್ವಲ್ಪ ತಿನ್ನಿಸ್ದೆ. ಹಿತಾಗೆ ಈಗ ಸ್ನಾನ ಮಾಡಿಸ್ಬೇಕು. ಬೆಡ್ಶೀಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕೋದಿತ್ತು, ಬೆಡ್ಶೀಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕಬೇಕಿತ್ತು, ಮಿಷಿನ್ಗೆ ಹಾಕಿದ್ದೀನಿ. ಹೆಂಗಿದೆ ಪುಟಾಣಿ ಜುಟ್ಟು ಈತ ಚಿನ್ನಮ್ಮ ಅನ್ನಲ್ಲ ಅಲ್ಲಡಿ ಎಂತ ಚೆಂದ ಕಾಣ್ತದೆ. ರಬ್ಬರ್ ಹಾಕಿದ್ರೆ ಚೆನ್ನಾಗಿರ್ತಿತ್ತು, ರಬ್ಬರ್ ಇರಲಿಲ್ಲ, ಅದಕ್ಕೆ ಕ್ಲಿಪ್ ಹಾಕಿದ್ದೀನಿ. ಹೆಂಗೆ ಕಾಣಿಸ್ತಿದ್ದಾಳೆ ನಿಮ್ಮ ಈತ? ಚೆನ್ನಾಗಿ ಕಾಣಿಸ್ತಿದ್ದಾಳಾ ಇಲ್ವಾ? ಹೇರ್ ಸ್ಟೈಲ್ ಚೆನ್ನಾಗಿದೆಯಾ ಈತ? ಅದು ಚೆನ್ನಾಗಿದೆಯಾ ಈತ? ಈತ ಓ ಈತ ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿದೆಯಾ? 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 ಹೇರ್ ಸ್ಟೈಲ್ ನಿಮ್ಮದು? ಚಿಕ್ಕಲ್ಲಿ ಚಿಕ್ಕಳ್ಳಿ. ಎಲ್ಲ ಕೆಲಸ ಆಯಿತು. ಇದಾಗೆ ಸ್ನಾನ ಮಾಡಿಸ್ದೆ, ಅವಳು ಮಲ್ಕೊಳ್ಳಿಲ್ಲ. ಅಷ್ಟರೊಳಗಡೆ ಟೈಮ್ ಆಯ್ತಲ್ವ, ವಿಸ್ಮಿತನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದೆ. ವಿಸ್ಮಿತನ ಕರ್ಕೊಂಡು ಇವಾಗ ಮನೆಗೆ ಬಂದೆ. ಮನೆಗೆ ಬಂದೆ, ಅವರಿಬ್ಬರು ಆಟ ಆಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಆಡ್ತಿದ್ದಾರೆ ಇವರಿಬ್ಬರು ಆಟ ಆಡ್ತಿದ್ದಾರೆ. ಅಷ್ಟರೊಳಗಡೆ ಈತ ಸೈಲೆಂಟಾಗಿದ್ದಾಳಲ್ವ, ಅಷ್ಟರೊಳಗಡೆ ಸಾಂಬಾರನ್ನ ಮಾಡ್ಕೊಂಬಿಡ್ಬೇಕು. ಅದಕ್ಕೆ ಸಾಂಬಾರು ಮಾಡೋದಕ್ಕೆ ಹೋಗ್ಬೇಕು ಇವಾಗ. ನೋಡಿ, ಅವಳಿಗೆ ಹೊಸ ವಾಟರ್ ಬಾಟ್ಲು ತಂದು ಕೊಟ್ಟಿರೋದಕ್ಕೆ ರೇಷನ್ ತಂದಾಗ ಅದರಲ್ಲೇ ಖುಷಿ ಅವಳಿಗೆ. ಅವಳ ಖುಷಿ ನೋಡಿ ಎಷ್ಟು ನೋಡಿ. ಸಾಂಬಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಹಚ್ಚಿಟ್ಟಿದ್ದೀನಿ, ಸಾಂಬಾರಿಗೆ ಇಟ್ಟಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಕಡೆ ಮಸ್ಸೊಪ್ಪು ಅಂತ ಮಾಡ್ತೀವಿ, ಅದಕ್ಕೆ ಏನೇನೆಲ್ಲ ಹಾಕಿದ್ದೀನಿ ನಾನು ಅಂತ ತೋರಿಸ್ತೀನಿ. ಸಾಂಬಾರಿಗೆ ಇಟ್ಟಿದ್ದೀನಿ, ಸಾಂಬಾರಿಗೆ ಏನೇನೆಲ್ಲ ಹಾಕಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಹಾಂ, ಹುರುಳಿಕಾಳು, ಮೊಳಕೆ ಬಂದಿರೋ ಹುರುಳಿಕಾಳು ಮತ್ತು ಅದ್ರ ಜೊತೆ ತೊಗರಿಬೇಳೆನೂ ಹಾಕಿದ್ದೀನಿ. ಬರೀ ಹುರುಳಿಕಾಳು ಯಾಕೆ ಮಾಡೋದಾದರೆ ಹುರುಳಿಕಾಳು ಯಾಕೆ ಮಾಡ್ಬೋದು ಮೊಳಕೆ ಕಟ್ಟಿರೋದು, ಇಲ್ಲ ತೊಗರಿಬೇಳೆ ಹಾಕಿ ಮಾಡ್ತೀವಿ ಅಂದರೆ ತೊಗರಿಬೇಳೆ ಹಾಕಿ ಮಾಡ್ಬೋದು. ಅದ್ರ ಜೊತೆಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ತಬಾಕ್ಸಿ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು, ಆಮೇಲೆ ಟೊಮೊಟೊ, ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಎಲ್ಲ ಹಾಕಿದ್ದೀನಿ. ಇವಾಗ ಇದಕ್ಕೆ ಸಾಂಬಾರು ಪುಡಿ ಎಲ್ಲ ಹಾಕಿದ್ದೀನಿ. ಇದು ಸಾಂಬಾರು ಪುಡಿ ಹಾಕಿದ್ದೀನಿ, ನಮ್ಮ ಕಡೆ ಮಾಡೋದದು. ಕೆಲವ್ರ ಕಡೆ ಮಾಡ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ನಿಮ್ಮ ಕಡೆ ಮಸ್ಸೊಪ್ಪು ಮಾಡೋದು ಯಾವ ರೀತಿ ಅಂತ ಹೇಳಿ ನಾನು ಮಾಡೋ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ಒಂದು ಹಾಕಿಲ್ಲ, ಕಾಯಿ ಮತ್ತು ಉಪ್ಪು ಹಾಕಿಲ್ಲ. ಇದು ಕುಕ್ಕರ್ ಒಳಗಡೆ ಇರೋದು, ಇದೆಲ್ಲ ಬೇಯಬೇಕು. ಸ್ವಲ್ಪ ಹೊತ್ತು ಬೆಂದಿದ್ದಾದಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ಈಗಲೇ ಕ್ಲೋಸ್ ಮಾಡಲ್ಲ, ಫುಲ್ ಇದೆ ನೋಡಿ, ಅದು ಗ್ಯಾಪೇ ಇಲ್ಲ ಅದರೊಳಗಡೆ. ಅದಕ್ಕೆ ಈಗಲೇ ಲಿಡ್ನ ಕ್ಲೋಸ್ ಮಾಡೋದಕ್ಕೆ ಹೋಗಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕ್ಲೋಸ್ ಮಾಡ್ತೀನಿ. ಇದಕ್ಕೆ ಕಾಯಿ ಮತ್ತು ಉಪ್ಪು ಹಾಕಬೇಕು. ತೋರಿಸ್ತೀನಿ ಉಪ್ಪು ಹಾಕ್ಬೇಕಾದ್ರೆ ಮತ್ತು ಕಾಯಿ ಹಾಕ್ಬೇಕಾದ್ರೆ. ತೋರಿಸಿಲ್ಲ ಅಂದರೆ ಏನೇನು ಆಗಲ್ಲ. ಉಪ್ಪು ಮತ್ತು ಕಾಯಿ ಸೇರಿಸ್ಕೊಂಡ್ರೆ ಆಯಿತು. ಇದು ಕೂಗಿದಾದ್ಮೇಲೆ ಮಸಿತೀವಲ್ಲ, ಆವಾಗ ಕಾಯಿ ಸೇರಿಸ್ಕೊಂಡು ಚೆನ್ನಾಗಿ ಒಗ್ಗರಣೆಗೆ ಹಾಕಬೇಕು. ಮೂರು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ವಿಸ್ಮಿತ ಸ್ಕೂಲಿಂದ ಬಂದಿದ್ದಾಳಲ್ವ, ಅವಳಿಗೆ ಆಮ್ಲೆಟ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದಕ್ಕೆ ಈರುಳ್ಳಿ ಏನೂ ಹಾಕಲ್ಲ, ಬರೀ ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕಿ ಮಾಡ್ಕೊಳ್ಳೋಣ. ಮೂವರು ತಿನ್ಬೋದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ, ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ, ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಹಾಕ್ತೀನಿ, ಅದು ಜಾಸ್ತಿ ಏನು ಹಾಕಿಲ್ಲ. ಹಾಗೆ ಒಂದು ಸ್ವಲ್ಪ ಖಾರದ ಪೌಡ್ರ್ ಸ್ವಲ್ಪ ಹಾಕ್ತೀನಿ. ಪೆಪ್ಪರ್ ಹಾಕಿದ್ದೀನಲ್ವ ಆಲ್ರೆಡಿ, ಆದ್ದರಿಂದ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಉಪ್ಪು, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ತವ ಮೇಲೆ ಹಾಕ್ತಾ ಇರೋದೆ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ತವ ಏನು ಕಾದಿದೆ, ಅದ್ರ ಮೇಲಕ್ಕೆ ಹಾಕಿದ್ರೆ ಮುಗೀತು ಅಷ್ಟೇ. ಸೂಪರಾಗಿದೆ. ಈ ಕಡೆ ಸಾಂಬಾರಿಗೆ ರೆಡಿ ಮಾಡಿದ್ದೀನಿ ನೋಡಿ. ಉಪ್ಪು ಹಾಕ್ದೆ ನಾನು, ಸ್ಕಿಪ್ ಆಯಿತು ವಿಡಿಯೋದಲ್ಲಿ ನೋಡಿ. ಆವಾಗಲೇ ತುಂಬ ಇತ್ತಲ್ವ ಕುಕ್ಕರ್ ತುಂಬ, ಇವಾಗ ನೋಡಿ ಎಲ್ಲ ಬೆಂದಿರೋದ್ರಿಂದ ನೋಡಿ. ಈಗ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡ್ರೆ ಸಾಂಬಾರು ಒಂದು ನಾಲ್ಕು ವಿಸಿಲು ಕೂಗಿಸ್ಕೊತೀನಿ ನಾನು. ಚೆನ್ನಾಗಿ ಬೇಯಬೇಕಿದು, ನಮ್ಮ ಹಸಿ ಬೇಕಲ್ವ, ಅದರಿಂದ ನಾಲ್ಕು ವಿಸಿಲು ಬರಿಸ್ಕೊಂಡ್ರೆ ಸಾಕು. ನೋಡಿ, ಆಮ್ಲೆಟ್ನ ತಿರುವಾಕ್ಬೇಕು. ನೀವು ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿ ಒಂದ್ಸಲ. ನೋಡಿ, ಆಮ್ಲೆಟ್ ರೆಡಿ ಆಯಿತು. ನನ್ನ ಮಗಳು ತಿಂದು ಟೇಸ್ಟ್ ಹೇಗೈತೆ ಅಂತ ಹೇಳ್ತಾಳೆ.
ಸೂಪರ್ ಐತೆ.
ನೋಡಿ, ನವಿತಾವು ತಿನ್ನಿಸ್ತೀವಿ. ಅವಳಿಗಂತ ಏನೂ ಸ್ಪೆಷಲಾಗಿ ಮಾಡಲ್ಲ, ನಾವೇನು ಮಾಡಿರ್ತೀವೋ ಅದನ್ನೇ ಅವಳಿಗೂ ತಿನ್ನಿಸ್ತೀವಿ. ನೋಡಿ, ಇಬ್ಬರು ಸೇರ್ಕೊಂಡು ಹೆಂಗೆ ಅಲ್ಡಿದ್ದಾರೆ ಮನೆ ಒಳಗಡೆ. ಖಾರ ಆಯಿತು ಅಂತ ನೀರು ಕುಡಿಯೋಕೆ ಹೋಗಿದ್ದಾಳೆ ಅವಳು. ಕೇಳಮ್ಮ.
ಕುಕ್ಕರ್ ಕೂಗ್ತು, ಐದು ವಿಸಿಲ್ ಆರು ವಿಸಿಲ್ ಕೂಗಿಸ್ಕೊಂಡೆ. ಆಮೇಲೆ ಇವಾಗ ಈ ತಮ್ಮಂಗೆ ಉಗುರು ಕಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಉಗುರು ಬೆಳೆದಿದ್ದೆ ಅವಳದು ತುಂಬ, ಹೋಗಿ ಉಗುರನ್ನ ಕಟ್ ಮಾಡಬೇಕು. ಹಿತ ಆಗ ಆಗ ಆಗ
ಈತ ಈತ ಅಣ್ಣಗಿದೆ.
ಜಾಣೆ ಅಮ್ಮ ಉಗುರು ಕಟ್ ಮಾಡಿಸ್ಕೊಂತ ಜಾಣ ಮುದ್ದು ಬಂಗಾರಿ.
ದುಡ್ಡು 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 ಬಂದಿದೆ.
ಆಗ ಆಗ ಆಗ
ಅಮ್ಮ.
D D D D ಆಗ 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 ಆಗ.
ಅಮ್ಮ, ಮ್ಯಾಂಟಿ ತೆಗಿತು. ಈತ.
ಛು.
ಈತ ಅವ ನಂದ ಅವ ನನ್ನ ಹತ್ರನೇ ಇದ್ದಾವೆ.
ಆಗ ಅದೇ ಅದೇ ಅದೇ.
ಅಮ್ಮ ಈತ ಓ.
ಸುಮ್ಮನಿರಲ್ಲ, ಉಗುರು ಕಟ್ ಮಾಡಬೇಕು. ಮಾ ಹಾಯ್
ಬೇರೆ.
ಹಾಯ್. Hi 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 hi. Wow. ಹೋಗ ಆಗ ಚುಡಿ ದಿಚ್ಚಿ ಡಿಚ್ಚಿ. ಅಪ್ಪ ಬಾ, ಅಪ್ಪ ಬಾ, ಅಮ್ಮ ಅಮ್ಮ.
ಹ್ಮ್ ಪಾಪ ನೀನೆ, ನಾನೇರ. ಅಮ್ಮ ಅಮ್ಮ, ನನ್ನ ಪಾಪ ಪಾಪ ಅಂತೆ. ನಂದು ಅಜ್ಜಿ ರೋಡ್ ಪಾಪ ಪಾಪ ಪಾಪ.
ಅಮ್ಮ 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 ಅಮ್ಮ.
ಅಮ್ಮ ಅಮ್ಮ ಹಿತಾಗೆ ಉಗುರ ಕಟ್ ಮಾಡಿದ್ದಾಯಿತು. ಇವಾಗ ಸಾಂಬಾರು ಕೂಗಿದೆ, ಅದು ಕಾಯಿ ತುರಿದು ಹಾಕ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಹೆಸರುಬೇಳೆ ಪಾಯಸ ತಿನ್ನಬೇಕು ಅನ್ನಿಸ್ತಾ ಇತ್ತು ತುಂಬ ದಿವಸದಿಂದ, ಹಾಗೆ ಮಾಡೋಣ ಇರು ಅಂತ ಹೇಳ್ಬಿಟ್ಟು ಅಂದ್ಕೋತಾ ಇದ್ದೀನಿ. ಮಾಡ್ತೀನಿ ಇವಾಗ, ಬನ್ನಿ ಮಾಡೋಣ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಅನ್ಕೋಬೇಡಿ. ಇದಕ್ಕೆ ಇನ್ನು ಕುಕ್ಕರ್ಗೆ ಅನ್ನ ಇದನ್ನು ಕೂಗಿಸ್ಕೋಬೇಕು. ಈಗ ಆಗಿದೆಯಲ್ವ ಪಾಯಸ, ಅದನ್ನು
ಅಯ್ಯೋ.
ಕೂಗಿಸ್ಕೋಬೇಕು. ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಹೀಗೆ ಈಗ ಇದನ್ನು ಕೂಗಿಸ್ಕೋತೀನಿ ಇಷ್ಟು. ಇದಕ್ಕೆ ಆಮೇಲೆ ಬೆಲ್ಲದ ಪಾಕ ಮತ್ತು ಕಾಯಿ ತುರಿ ಹಾಕಿ ಕುದಿಸ್ಕೋಬೇಕು. ಈ ಕಡೆ ಬೆಲ್ಲನ ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ, ಒಂದು ಉಂಡೆ ಬೆಲ್ಲ ಇಟ್ಟಿದ್ದೀನಿ. ಇದೆಲ್ಲ ಪಾಕ ಆಗಲಿ, ಸೋಸ್ಕೊಳ್ಳೋಣ. ಆಮೇಲೆ ಅದರಲ್ಲಿ ಕಾಯಿನೂ ಸಹ ತುರಿದಿಟ್ಕೊಂಡಿದ್ದೀನಿ ಸಾಂಬಾರಿಗೆ ಮತ್ತು ಪಾಯಸಕ್ಕೆ ಎರಡಕ್ಕೂ. ಪಾಕ ಕು ಪಾಕ ಬರಲಿ, ಬೆಲ್ಲ ಎಲ್ಲ ಕರ್ಕೊಂಡು ಕರಗಲಿ, ಆಮೇಲೆ ಸಿಗ್ತೀನಿ. ಕೂಗಿದ್ದಾಯ್ತಲ್ಲ, ಈ ರೀತಿ ಇದೆ. ಈಗ ಇದಕ್ಕೆ ಪಾಕ ಕಾಸಿಟ್ಕೊಂಡಿದ್ವಲ್ಲ ನಾವು, ಆ ಪಾಕನ ಒಯ್ದು ಮಿಕ್ಸ್ ಮಾಡೋಣ. ನೋಡಿ, ಈಗ ಪಾಕನ ಸೇರಿಸ್ಕೊಂಡೆ, ಪಾಕ ಎಲ್ಲ ಸೇರಿಸ್ಕೊಂಡು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡು ಸೇರಿಸ್ಕೊಂಡಿರೋದು, ಹಾಗೆ ಸೇರಿಸ್ಕೊಂಡಿಲ್ಲ ನಾನು. ಈಗ ಅದು ರೆಡಿ ಆಯಿತು. ಇದಕ್ಕೆ ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಮಾಡಿ ಕೊಟ್ಟರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಮಾಡೋದಕ್ಕೆ ಹೋದೆ ನಾನು, ನೋಡಿ ಎಷ್ಟೊಂದಾಗಿದೆ.
ಈಗ ಇದಕ್ಕೆ ಕಾಯಿನ ಸೇರಿಸ್ಕೊಬಿಡ್ತೀನಿ. ಕಾಯಿ ತುರಿ ಹಾಕಿದ್ರೆ ಸೂಪರ್ ಟೇಸ್ಟ್. ರೆಡಿ ಆಯಿತು ನೋಡಿ, ಫೈನಲ್ ಆಗಿ ರೆಡಿಯಾಗಿದೆ ನೋಡಿ. ನಾನು ತುಪ್ಪನ ಹಾಕ್ಕೊಂಡು ತಿಂತಾಯಿದ್ದೀನಿ. ಒಗ್ಗರಣೆಗೆ ಹಾಕಲಿಲ್ಲ ನಾನು. ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರ್ದು ಹಾಕಿದ್ರೆ ಚೆನ್ನಾಗಿರೋದು. ಹಿತಾನ ಎತ್ಕೊಂಡಿದ್ದೆ ಅಂತೇಳಿ ಹಾಕಲಿಲ್ಲ. ಹೆಂಗೈತಮ್ಮ? ಹಾಂ, ತಿಂದಿಲ್ಲ ಇನ್ನ ನೀನು? ಚೆನ್ನಾಗಿದೆ ಗಾಯ್ಸ್. ಆದರೆ ಸ್ವಲ್ಪ ಬೆಲ್ಲ ಸಾಲದು, ಬೆಲ್ಲ ಹಾಕ್ಬೇಕಿತ್ತು. ಇವಾಗ ಸ್ವಲ್ಪ ಸಕ್ಕರೆ ಸೇರಿಸಿ ಕುದಿಸ್ಕೊತೀನಿ. ಸುಟ್ಟ ಚುಟ್ಟ ಸೊಪ್ಪನ್ನ ಮಸ್ತಿ ಮಸ್ಕೊಂಡಿದ್ದೀನಿ, ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ರಸ ಎಲ್ಲ ಒಂದು ತಪ್ಪಲೆಗೆ ತಪ್ಪಲೆಗೆ ಬಸ್ಕೊಂಡು ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಸಾಸಿವೆ, ಕರಿಬೇವು, ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಕುದಿಸ್ಕೋಬೇಕು. ನಾನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರು ರೆಡಿಯಾಗಿದೆ. ಚಪಾತಿ, ದೋಸೆ, ಇಡ್ಲಿ ಯಾವುದಕ್ಕೆ ಬೇಕಾದ್ರೂ ಚೆನ್ನಾಗಿರುತ್ತೆ. ನೋಡಿ, ಮಸಪ್ಪು ಅನ್ನ ಮುದ್ದೆ ಊಟ ಮಾಡ್ತಿದ್ದಾರೆ. ಇಬ್ಬರು ಮಕ್ಕಳು ಅವ್ರ ಅಪ್ಪನ ಹತ್ರ ಹೋಗಿ ಕೂತಿದ್ದಾರೆ. ನನ್ನ ಹತ್ರ ಯಾರೂ ಇಲ್ಲ, ನಾನು ಒಬ್ಬಳೇ ಅಬ್ಬೆ ಪಾರಿ. ಇಬ್ಬರು ಅವ್ರ ಅಪ್ಪನ ಹತ್ರನೇ ಇದ್ದಾರೆ. ಅವಳು ಹೋಗಿ ಅವ್ರ ಅಪ್ಪನ ತೊಡೆ ಮೇಲೆ ಕೂತವಳು ಚಿಕ್ಕವಳು, ದೊಡ್ಡವಳು ಅವ್ರ ಅಪ್ಪನ ಜೊತೆನೇ ಊಟ ಮಾಡ್ತಿದ್ದಾಳೆ. ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಒಂದು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.